ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ನಮಸ್ತೆ.
ಸರ್, ನಮಸ್ಕಾರ.
ಅಣ್ಣ, ಹೇಳಿ ಅಣ್ಣ.
ಇದೊಂದು ಓಮಿನಿ ಕಳಿಸ್ಕೊಟ್ಟಿದ್ದಲ್ಲ, K 09.
ಅಣ್ಣ, ಕಳಿಸ್ಕೊಟ್ಟಿದ್ದೀನಿ ಅಣ್ಣ.
ಮಾಡಲ್ ಎಷ್ಟು ಗಾಡಿ ಇದು?
ಅಣ್ಣ, 2003 ಮಾಡಲು ಅಣ್ಣ.
ಮೂರು ಮಾಡಲ್. ಓನರು?
ಓನರು ಅಣ್ಣ, ಮೂರನೇ ಎರಡನೇ ಓನರ್ಲಿ ಐತಿ, ತಗೊಳ್ಳೋರು ಮೂರನೇ ಓನರ್ ಅಣ್ಣ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹ್ಞೂ, ಎಲ್ಲ FC insurance running ಐತೆ ಅಣ್ಣ.
ಗಾಡಿ ರೀಡಿಂಗ್ ಎಷ್ಟಾಗಿದೆ?
ರೀಡಿಂಗ್ ಅಣ್ಣ, 1 ಲಕ್ಷ ಹೊಡೈತೆ ಅಣ್ಣ.
1 ಲಕ್ಷ ಹೊಡಿದೆಯಾ?
ಹ್ಞೂ ಅಣ್ಣ.
Tyre condition?
Tyre ಕಣ ಎಲ್ಲ ಚೆನ್ನಾಗವೆ, 85%, 80% ಐತೆ ಅಣ್ಣ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಅಣ್ಣ, ಇದು LPG and petrol ಐತೆ ಅಣ್ಣ.
LPG petrol.
ಹ್ಞೂ ಅಣ್ಣ, ಎರಡು ರನ್ನಿಂಗ್ ಐತೆ ಅಣ್ಣ. MPFI engine, 8 seater ಗಾಡಿ.
8 ಸೀಟರ್ ಗಾಡಿ, LPF engine ಬರುತ್ತೆ.
ಹ್ಞೂ ಅಣ್ಣ, MPF.
Seating 8 ಸೀಟ್ರಾ?
ಹ್ಞೂ ಅಣ್ಣ.
ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿರಲ್ಲ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಅಣ್ಣ, ರಿವರ್ಸ್ ಕ್ಯಾಮ್ರಾ ಐತೆ. ಟಚ್ ಸ್ಕ್ರೀನ್ ಐತೆ ಅಣ್ಣ, ಸೋನಿ ಸ್ಪೀಕರು, ಸೋನಿ ಸಿಸ್ಟಮ್ ಅಣ್ಣ. ಆಮೇಲೆ ಇಂಟೀರಿಯರ್ ಸೀಟ್ ಕವರು ಎಲ್ಲ ಐತೆ ಅಣ್ಣ.
ಎಲ್ಲ ಚೆನ್ನಾಗೈತೆ.
ಹ್ಞೂ ಅಣ್ಣ.
Extra fitting, bumper, carrier?
Bumper carrier ಐತೆ ಅಣ್ಣ, ಬ್ಯಾಕ್ ಕ್ಯಾಮ್ರಾ ಐತೆ ಅಣ್ಣ. ರಿವರ್ಸ್ ಹಾರನ್ನು ಎಲ್ಲ ರೆಡಿ ಐತೆ ಅಣ್ಣ.
ಇಂಜಿನ್ ಚೆನ್ನಾಗಿದೆ ಗಾಡಿದು?
ಇಂಜಿನ್ ಚೆನ್ನಾಗೈತೆ ಅಣ್ಣ.
ಲೊಕೇಶನ್ ಗಾಡಿ ಇರೋದು?
ಅಣ್ಣ, ಹೆಬ್ಬಾಳ್, ಮೈಸೂರು ಅಣ್ಣ.
ಮೈಸೂರು ಹೆಬ್ಬಾಳ್.
ಹ್ಞೂ ಅಣ್ಣ.
ಎಷ್ಟು ಹೇಳ್ತೀರಿ ಗಾಡಿ ರೇಟು?
ರೇಟ್ ಅಣ್ಣ, ಒಂದು ಹತ್ತು ಹೇಳ್ತೀನಿ ಅಣ್ಣ.
ಒಂದು ಹತ್ತು ಹೇಳ್ತೀರಾ?
ಹಾಂ.
ಇದು ಹೆಚ್ಚು ಕಮ್ಮಿ ಆಗುತ್ತಾ ಫೈನಲ್ ರೇಟು?
ಫೈನಲ್ ಒಂದು ಹತ್ತು, 1 ಲಕ್ಷಕ್ಕೆ ಬಿಟ್ಬಿಡ್ತೀನಿ ಅಣ್ಣ.
1 ಲಕ್ಷ ಕೊಡ್ತೀರಾ?
ಹ್ಞೂ.
1 ಲಕ್ಷ ಫೈನಲಾ?
ಹ್ಞೂ ಅಣ್ಣ, 1 ಲಕ್ಷ ಫೈನ್.
1 ಲಕ್ಷಕ್ಕೆ ಫೈನಲ್ ಆಗುತ್ತೆ.
ಹ್ಞೂ ಅಣ್ಣ.
ಮೈಸೂರು ಹೆಬ್ಬಾಳಲ್ಲ ಗಾಡಿ ಇರೋದು?
ಹಾಂ, ಮೈಸೂರು ಹೆಬ್ಬಾಳ ಐತೆ ಅಣ್ಣ.
2000 ಎಷ್ಟು ಅಂದರೆ ಮಾಡಲು?
2003 ಮಾಡಲು ಅಣ್ಣ.
2003 ಮಾಡಲು. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಎಲ್ಲ ಐತೆ?
ಅದೇ, ಎಲ್ಲ ರನ್ನಿಂಗ್ ಐತೆ ಅಣ್ಣ.
ಗಾಡಿ ಕಂಡೀಷನ್ ಎಲ್ಲ ಚೆನ್ನಾಗಿದೆ ಅಲ್ಲ?
ಎಲ್ಲ ಚೆನ್ನಾಗೈತೆ ಅಣ್ಣ, ಹ್ಞೂ ಅಣ್ಣ.
ಎಲ್ಲ ಚೆನ್ನಾಗೈತೆ.
ಹ್ಞೂ ಅಣ್ಣ.
ಮೈಸೂರು ಹೆಬ್ಬಾಳ್ ಓಮಿನಿ 8 ಸೀಟರ್ ಗಾಡಿ ಅಲ್ಲ ಇದು?
ಹ್ಞೂ ಅಣ್ಣ. ಹ್ಞೂ ಅಣ್ಣ, 2 ಸೀಟ್ರ್ ಗಾಡಿ.
ಫೈನಲ್ 1 ಲಕ್ಷ ಕೊಡ್ತೀರಾ?
ಹ್ಞೂ ಅಣ್ಣ, ಫೈನಲ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ, ಆಯ್ತಣ್ಣ, ಹಾಂ.
Thank you.